Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶುಕ್ರವಾರ ಅನ್ನೋದು ಪರಮ ಪವಿತ್ರವಾದ ಅದ್ಭುತವಾದ ದಿನ ಅಂತ ಹೇಳ್ತೀವಿ. ಏಕೆಂದರೆ ಎಲ್ರಿಗೂ ಕೂಡ ವಾರಗಳಲ್ಲಿ ಶುಕ್ರವಾರ ಅನ್ನೋದು ತುಂಬ ಪ್ರೀತಿಕರ. ಆ ದಿನಗಳಲ್ಲಿ ಪೂಜೆಯನ್ನು ಜಾಸ್ತಿ ಮಾಡ್ತಾರೆ. ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಈ ದಿನಗಳಲ್ಲಿ ನಮ್ಮ ಮನೆಗೆ ಕೆಲವೊಂದು ಪದಾರ್ಥಗಳನ್ನು ತಗೊಂಡು ಬರೋದ್ರಿಂದ ಕೂಡ ನಾವು ಚೆನ್ನಾಗಾಗ್ತೀವಿ. ಹಾಗೂ ಕೆಲವೊಂದು ಪದಾರ್ಥಗಳನ್ನು ನಾವು ಕೈ ಬದಲಾಗಿ ಅಂತ ಕೊಡೋದು ಚೆನ್ನಾಗಿರೋದಿಲ್ಲ, ಕಷ್ಟಕ್ಕೆ ಸಿಕ್ಕಾಕೊಳ್ತೀವಿ. ಯಾಕಂದರೆ ನಾವು ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಆಗಿರಬಹುದು, ನಮ್ಮ ಸಂಬಂಧಿಕರಾಗಿರಬಹುದು ಇರ್ತಾರೆ. ಆದರೆ ಗೊತ್ತಿರೋದಿಲ್ಲ, ವಾರ ದಿನಗಳನ್ನ ಮರ್ತು ಬಿಟ್ಟಿರ್ತಾರೆ ಅಥವಾ ಮರೆಯದೇನೂ ಕೂಡ ಕೇಳಬಹುದು. ಯಾಕಂದರೆ ತುಂಬ ಜನಕ್ಕೆ ನಮ್ಮ ಏಳಿಗೆ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಇಂತಹ ದಿನಗಳಲ್ಲಿ ಕೂಡ ಅವರ ಉದ್ದೇಶ ಕೆಟ್ಟದಾಗಿ ಇಟ್ಕೊಂಡು ಕೂಡ ಕೇಳ್ತಾರೆ. ಅದನ್ನು ನಾವು ಮರ್ತು ಬಿಟ್ಟು ಈ ದಿನಗಳಲ್ಲಿ ಈ ವಸ್ತುಗಳನ್ನು ಕೊಡೋದಕ್ಕೆ ಹೋಗಬೇಡಿ. ಅಂದರೆ ಕಲ್ಲುಪ್ಪನ್ನು ಆಗಲಿ ಯಾವುದೇ ಉಪ್ಪಾಗಿರಬಹುದು, ಕೈಯಿಂದ ಕೈಗೆ ನೀವು ಅದು ಬದಲಾಗಿ ಕೊಡೋದಕ್ಕೆ ಹೋಗಬೇಡಿ. ಉಪ್ಪನ್ನು ಕೊಟ್ಟಾಗ ಜಗಳಗಳು ಜಾಸ್ತಿ, ಋಣಭಾರ ಜಾಸ್ತಿ ಆಗುತ್ತೆ. ಹಾಗೂ ನೀವು ಹುಣಸೆ ಹಣ್ಣನ್ನು ಕೊಡಬಾರ್ದು. ಮತ್ತು ಮನೆಯಿಂದ ಹೊರಗಡೆಗೆ ಹಾಲು, ಮೊಸರು ಇದನ್ನು ಕೊಡಬಾರ್ದು ಸ್ನೇಹಿತರೆ. ಶುಕ್ರವಾರದ ದಿನಗಳಲ್ಲಿ ತುಂಬ ವಿಶೇಷವಾಗಿರುತ್ತೆ. ಮರೆಯದೆ ನೀವು ಈ ಈ ಕೆಲಸಗಳನ್ನು ಫಾಲೋ ಮಾಡಿ. ಮತ್ತು ಮನೆಗೆ ನಾವು ಹೇಗಿದ್ದರೂ ಅಡುಗೆಗೆ ಪ್ರತಿಯೊಂದು ವಸ್ತುಗಳನ್ನು ಬಳಸ್ತೀವಿ. ಆ ವಸ್ತುಗಳು ಯಾವ್ಯಾವ ದಿನ ತಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಮನೆಗೆ ಗ್ರಾಸರೀಸ್ ಅಂತ ಬರೀತೀರಲ್ವ, ಬರೆಯುವಾಗ ನಾವು ಈ ಒಂದು ಉಪ್ಪು, ಎಣ್ಣೆ ಇದೆಲ್ಲವೂ ಸೀಗೆಕಾಯಿ ಜೊತೆ ಜೊತೆಯಲ್ಲೇ ಬರಿತೀವಿ. ಏಕೆಂದರೆ ಎಲ್ಲ ವಸ್ತುಗಳು ಮನೆಗೆ ಒಂದೇ ಸಾರಿ ತಗೊಂಡು ಬರಬೇಕು. ಏಕೆಂದರೆ ತಗೊಂಡು ಬರೋದು ಮನೆಯ ಯಜಮಾನನೇ ಆಗಿರಬಹುದು, ಇಲ್ಲಾಂದರೆ ನೀವೇ ಆಗಿರಬಹುದು. ಒಂದು ಲಿಸ್ಟು ಅಂತ ಮಾಡ್ಕೊಂಡು ಬಿಟ್ಟಿರ್ತೀರ. ಎಲ್ಲ ವಸ್ತುಗಳು ಮನೆಗೆ ಒಂದೇ ಸಾರಿ ತಗೊಂಡು ಬರಬೇಕಪ್ಪ, ಯಾವಾಗ ಪದೇ ಪದೇ ನಾವು ಓಡಾಡೋಕ್ಕಾಗಲ್ಲ, ಈ ಥರ ಮೈಂಡ್ ಸೆಟ್ ಇರುತ್ತೆ. ಆದರೆ ನೋಡಿ, ನೀವು ಗ್ರಾಸರೀಸ್ ತಗೊಂಡು ಬರಬೇಕಾದ್ರೆ ನೀವು ಎಣ್ಣೆಯನ್ನು ಆ ದಿನ ತಗೊಂಡು ಬರೋದಿದ್ದರೆ ಎಣ್ಣೆ ಮತ್ತು ಉಪ್ಪನ್ನು ಜೊತೆಯಲ್ಲಿ ತಗೊಂಡು ಬರಬೇಡಿ, ನೀವು ಬೇರೆ ಬೇರೆ ತಗೊಂಡು ಬನ್ನಿ. ಕಲ್ಲುಪ್ಪನ್ನು ಯಾವಾಗಲೂ ಅಷ್ಟೇ ವಿಶೇಷ ದಿನಗಳಲ್ಲಿ, ಶುಕ್ರವಾರದ ದಿನಗಳಲ್ಲಿ ತಗೊಂಡು ಬನ್ನಿ. ಹಾಗೆ ಕೆಲವೊಂದು ದಿನಗಳನ್ನ ತಿಳಿಸ್ತೀವಿ ನೋಡಿ, ಆ ದಿನಗಳಲ್ಲಿ ತಗೊಂಡು ಬಂದು ಇಟ್ಕೊಳ್ಳಿ. ಪರಿಹಾರಕ್ಕೂ ಆಗುತ್ತೆ, ಮನೆಯಲ್ಲಿ ಅಡುಗೆಗೂ ಆಗುತ್ತೆ. ಆ ಥರ ತಗೊಂಡು ಬಂದಾಗ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬರ್ತಾಳೆ. ಇನ್ನು ಕೆಲವೊಂದು ವಸ್ತುಗಳು ನಾವು ಗೊತ್ತೋ ಗೊತ್ತಿಲ್ಲದನೋ, ಅಯ್ಯೋ ಎಲ್ಲ ದಿನಗಳು ಒಂದೇ ರೀತಿಯಲ್ಲಿ ಇರುತ್ತೆ, ಏನಾಗುತ್ತೆ ಅಂತಂದ್ಬಿಟ್ಟು ತುಂಬ ಜನ ಬೆಳಗ್ಗೆ ಸಮಯಗಳಲ್ಲಿ ನೀರು ತಗೊಂಡು ಬರೋದಕ್ಕೆ ಹೋಗ್ತಾರೆ. ನೀರು ಜೊತೆ ಹಾಲು ಕೂಡ ತಗೊಂಡು ಬರ್ತಾರೆ. ಆದರೆ ಹಾಲು ನೀರು ಕೂಡ ಯಾವತ್ತೂ ಅಷ್ಟೇ ಜೊತೆಯಲ್ಲಿ ತಗೊಂಡು ಬರಬಾರ್ದು. ಇದೆಲ್ಲವೂ ಕೂಡ ತುಂಬ ಸಣ್ಣ ಸಣ್ಣ ವಿಚಾರಗಳು. ಆದರೆ ಅದನ್ನು ನಾವು ನೆನಪು ಇಟ್ಕೊಳ್ಳೋದಿಲ್ಲ, ಫಾಲೋ ಮಾಡ್ತಾ ಇರ್ತೀವಿ. ಅಂದರೆ ಒಂದೇ ಸಾರಿ ನಾವು ಈಗ ತುಂಬ ಜನ ಮೆಟ್ಲತ್ತಿ ಇಳಿಯೋದು ಬೇರೆ ದೂರ ಇದೆ ಈ ಥರ ಎಲ್ಲ ಅಂದ್ಕೊಂಡಿರ್ತೀವಲ್ವ, ಹೋದರೆ ಒಂದೇ ಸಾರಿ ತಗೊಂಡು ಬರಬೇಕಪ್ಪ, ಅಷ್ಟಷ್ಟು ದೂರ ಇರುತ್ತೆ ಅಂತಂದ್ಬಿಟ್ಟು. ಆದರೆ ಕೆಲವೊಂದು ನೀವು ಯಾವ ಥರ ಬದಲಾವಣೆ ಮಾಡ್ಕೊಳ್ತೀರೋ ನಿಮ್ಮ ಮನೆ ಅಷ್ಟೇ ಅಭಿವೃದ್ಧಿ ಆಗುತ್ತೆ. ಇನ್ನು ನಮ್ಮ ಮನೆಯ ಹೊರಗೆ ಮಾಡಿಕೊಳ್ಳುವ ಒಂದು ಅದ್ಭುತವಾದ ಪರಿಹಾರ, ರಾತ್ರಿ ಮಲಗುವಾಗ ಬಾಗಿಲ ಮೇಲೆ ಇದನ್ನು ಚೆಲ್ಲಿಬಿಟ್ಟು ಮಲ್ಕೊಂಡ್ರೆ ಸಾಕು, ಮಹಾಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳೆ ಸ್ನೇಹಿತರೆ. ಎಷ್ಟು ಶುದ್ಧವಾದಂಥ ನೀರನ್ನು ನಾವು ತಗೊಳ್ಬೇಕು. ಯಾವಾಗಲೂ ಅಷ್ಟೇ ನಿಮಗೆ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ಗಾಜಿನ ಲೋಟಗಳನ್ನು ತಗೊಳ್ಳಿ. ಗಾಜು ನಮ್ಮ ಮನೆಯಲ್ಲಿರುವ ನೆಗೆಟಿವನ್ನು ಹಾಗೂ ನಮಗೆ ಬರುವಂಥ ಎಷ್ಟೇ ಕಠಿಣ ಸಮಸ್ಯೆಗಳನ್ನಾಗಲಿ ಎಳ್ಕೊಳ್ಳುವಂಥ ಶಕ್ತಿ ಗಾಜಿಗಿದೆ. ಅದಕ್ಕೋಸ್ಕರನೇ ನಾವು ಏನೆಲ್ಲ ವ್ಯರ್ಥ ಮಾಡ್ತೀವಿ, ಗೊತ್ತೋ ಗೊತ್ತಿಲ್ಲದೋ ಖರ್ಚುಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಈ ಪರಿಹಾರಗಳಿಗಾಗಿ ನಾವು ಇದನ್ನು ಬಳಸ್ಕೊಂಡಾಗ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಆಗುತ್ತೆ. ನೀವು ನೋಡಬಹುದು, ಕಲ್ಲುಪ್ಪು ಅನ್ನೋದು ಸಮುದ್ರ ಗರ್ಭದಲ್ಲಿ ಸಿಕ್ಕುವಂಥದ್ದು, ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಯಾರು ಕಲ್ಲುಪ್ಪನ್ನು ಪರಿಹಾರಗಳಿಗೆ ಜಾಸ್ತಿ ಬಳಸ್ತಾ ಇರ್ತಾರೆ ನೋಡಿ, ಅವ್ರ ಮನೆಯಲ್ಲಿ ಕಷ್ಟಗಳು ಕಡಿಮೆ ಆಗುತ್ತೆ. ಕ್ರಮೇಣವಾಗಿ ಒಂದೊಂದೇ ನೀವು ಅಭಿವೃದ್ಧಿ ಆಗ್ತಾ ಬರ್ತೀರ, ತುಂಬ ಖುಷಿಯಾಗುತ್ತೆ ನಿಮಗೇನೆ. ಒಂದು ದಿನ ನೀವು ಹಿಂತಿರುಗಿ ನೋಡಿದಾಗ ನಾವು ಎಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದ್ವಿ, ಈಗ ಒಂದು ಜಾಗಕ್ಕೆ ತಲುಪಿದ್ದೀವಿ, ನಾವು ಅಚೀವ್ ಮಾಡಿದ್ದೀವಿ ಅಂತ ನಮಗೇನೆ ಅನಿಸುತ್ತೆ. ಅಷ್ಟೊಂದು ಬದಲಾವಣೆಗಳನ್ನು ಈ ಪರಿಹಾರಗಳು ತಂದುಕೊಡುತ್ತೆ. ಅಷ್ಟು ಸಣ್ಣದಾಗಿದ್ದರೂ ಕೂಡ ಎಫೆಕ್ಟ್ ಮಾತ್ರ ತುಂಬ ಇರುತ್ತೆ. ಕಲ್ಲುಪ್ಪನ್ನು ಒಂದು ಇಡಿಯಷ್ಟು ಹಾಕಿ, ಗಂಧ ಇದ್ದರೆ ಹಾಕಿ. ಗಂಧ ಅನ್ನೋದು ಅಷ್ಟಗಂಧ ಹೆಣ್ಮಕ್ಳು ಇಟ್ಕೊಳ್ತೀವಲ್ವ, ಅದಿದ್ದರೆ ಸ್ವಲ್ಪ ಹಾಕಿ. ಗಂಧ ಇಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳಿದ್ರೆ ನೀವು ತೊಂದರೆ ಇಲ್ಲ, ನೀವು ಒಂಚೂರು ಅರಿಶಿಣ ಹಾಕಬಹುದು. ಅರಿಶಿಣ ಕೂಡ ನೀವು ಹಾಕೋಕ್ಕಾಗಲಿಲ್ಲ ಅಂದರೆ ಕುಂಕುಮವನ್ನು ಹಾಕಬಹುದು, ತೊಂದರೆನೇ ಇಲ್ಲ, ಅಷ್ಟು ಚೆನ್ನಾಗಿರುವಂಥದ್ದು. ಇನ್ನು ಸ್ವಲ್ಪ ಹಸಿ ಹಾಲನ್ನು ಎರಡು ಮೂರು ಡ್ರಾಪ್ ಹಾಕಿ, ಇಲ್ಲಾಂದರೆ ಒಂದು ಸ್ಪೂನಷ್ಟು ಹಾಕಿ, ಕರ್ಪೂರವನ್ನು ಹಾಕಿ. ಮನೆಯಲ್ಲಿ ನಾವು ಆರತಿಗೆ ತಗೊಳ್ತೀವಲ್ವ, ಆ ಕರ್ಪೂರನೇ ಪುಡಿ ಮಾಡಿಬಿಟ್ಟಿದ್ದೆ ಹಾಕಿ. ಇದು ಎಲ್ಲವೂ ಬಿಡಿಯಾಗಿ ನೋಡಿದಾಗ, ಸಪ್ರೇಟ್ ಸಪ್ರೇಟಾಗಿ ನೋಡಿದಾಗ ಕರ್ಪೂರ, ಹಾಲು, ಗಂಧ, ಈ ಒಂದು ಕಲ್ಲುಪ್ಪು ಏನಿದೆ ಇದರಲ್ಲಿ ಅಂತ ನಾವೇ ಅಂದ್ಕೊಳ್ತೀವಿ. ಆದರೆ ಈ ಎಲ್ಲ ವಸ್ತುಗಳಲ್ಲೂ ಕೂಡ ಶಕ್ತಿ ಅನ್ನೋದು ತುಂಬ ಅಡಗಿದೆ. ಸಮಸ್ಯೆಗಳನ್ನು ಬಗೆಹರಿಸುವ ಶಕ್ತಿ ಇದರಲ್ಲಿದೆ, ದೋಷಗಳನ್ನು ನಿವಾರಣೆ ಮಾಡುವಂಥದ್ದಿದೆ. ಅದಕ್ಕೆ ಆ ವಸ್ತುಗಳಿಗೆ ಅಷ್ಟು ಪ್ರಾಧಾನ್ಯತೆ.
ನೀರು ಅಂತ ಹೇಳ್ತೀರಾ, ಯಾವಾಗಲೂ ಅಷ್ಟೇ ನೀರಿಗೆ ಪಂಚಭೂತಗಳಲ್ಲಿ ಇದು ಒಂದು ಕೂಡ. ನೀರು ಅಪಾರವಾದ ಶಕ್ತಿಯನ್ನು ಹೊಂದಿರುತ್ತೆ. ನಾವು ನೀರನ್ನು ಕೈಯಲ್ಲಿ ಇಟ್ಕೊಂಡು ಯಾವಾಗಲೂ ಅಷ್ಟೇ ಏನೇ ಒಂದು ನೀವು ಅಂದುಕೊಂಡು ನೀರು ಕುಡೀರಿ, ಅದು ನಿಮ್ಗೆ ಆಗೇ ಆಗುತ್ತೆ. ಯಾಕಂದರೆ ಅಷ್ಟು ಒಳ್ಳೆಯದು ಕೇಳಿಕೊಂಡು ಕುಡಿದ್ರೂ ಒಳ್ಳೆಯದಾಗುತ್ತೆ. ಕೆಟ್ಟದ್ದನ್ನು ನೀವು ಬಯಸಿ ಯಾರಿಗಾದರೂ ಏನಾದರೂ ಆಲೋಚನೆಗಳು ಕೂಡ ಕೆಟ್ಟದ್ದನ್ನು ಮಾಡ್ತಾ ನೀರು ಕುಡಿದಾಗ ಆ ಕೆಟ್ಟದ್ದೇ ನಿಮ್ಗಾಗುತ್ತೆ. ಬೇಕಾದರೆ ನೀವು ಚೆಕ್ ಮಾಡಬಹುದು. ಅಷ್ಟು ಎಫೆಕ್ಟ್ ಕೊಡುವಂಥದ್ದು ನೀರು, ಆ ಗಾಜು, ಅದರಲ್ಲಿ ಹಾಕುವಂಥ ಎಲ್ಲ ವಸ್ತುಗಳು ಕೂಡ. ಇಷ್ಟು ವಸ್ತುಗಳನ್ನು ನಾವು ಹಾಕ್ತೀವಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟಿದ್ದೆ ಇನ್ನು ರಾತ್ರಿ ನಾವು ಎಲ್ಲ ಕೆಲಸಗಳು ಆಗಿ ಡೋರೆಲ್ಲ ಕ್ಲೋಸ್ ಮಾಡೋದಕ್ಕೆ ಮುಂಚೆ ನಾವು ಮಾಡಿಕೊಳ್ಳುವಂಥ ಪರಿಹಾರ ಇದು. ತುಂಬ ಅದ್ಭುತವಾಗಿರುತ್ತೆ. ಯಾರ ಹತ್ರ ಕೂಡ ರಹಸ್ಯವಾಗಿ ಮಾಡ್ಕೊಳ್ಬೇಕು, ಇದು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಬೇರೆಯವ್ರಿಗೆಲ್ಲ ಶೇರ್ ಮಾಡಿದಾಗ ಯಾರೂ ಅಷ್ಟೊಂದು ನಮ್ಮ ಬಗ್ಗೆ ಒಳ್ಳೆಯ ಕನ್ಸರ್ನ್ ಇಟ್ಕೊಂಡು ಮಾತಾಡೋದಿಲ್ಲ ಸ್ನೇಹಿತರೆ. ಮಾತಾಡ್ತಾರೆ, ಆದರೆ ಮನಸ್ಸಲ್ಲೇ ಬೇರೆ ಥರ ನಡೀತಾ ಇರುತ್ತೆ. ಅದಕ್ಕೆ ನಮಗೆ ಎಲ್ಲ ರೀತಿಯಲ್ಲೂ ಚೆನ್ನಾಗಾಗಿದೆ ಅಂತ ಅನಿಸುತ್ತೆ ನೋಡಿ, ಆ ಸಮಯಗಳಲ್ಲಿ ಹೇಳ್ಕೊಳ್ಳಿ ಚೆನ್ನಾಗಾಗಿದೆ, ನೀವು ಕೂಡ ಮಾಡ್ಕೊಳ್ಬಹುದು ಅಂತ. ಆದರೆ ಫಸ್ಟೇ ನಾವು ಹೇಳ್ಕೊಳ್ಳೋಕೆ ಹೋದರೆ ಇವರು ಇನ್ನೂ ಎಷ್ಟು ಚೆನ್ನಾಗಾಗಬೇಕು, ಇನ್ನೂ ಎಷ್ಟು ಶ್ರೀಮಂತರಾಗಬೇಕು ಅಂತ ಅಂದ್ಕೊಂಡಿದ್ದಾರೋ ಅಂತ. ಆದರೆ ನಮ್ಮ ಪರಿಸ್ಥಿತಿ ನಮಗೇನೆ ಗೊತ್ತಿರುತ್ತೆ, ನಾವು ಎಷ್ಟು ಕಷ್ಟಪಡ್ತಾ ಇರ್ತೀವಿ, ಏನಿದೆ ಏನಿಲ್ಲ ಅಂತಂದ್ಬಿಟ್ಟು. ಕಣ್ಣು ಕಾಣಿಸೋರ್ಗೆ ಮಾತ್ರ ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ದಾರೆ, ನಮಗಿಂತ ಚೆನ್ನಾಗಿದ್ದಾರೆ ಈ ಥರ ಅಂದ್ಕೊಳ್ತಾ ಇರ್ತಾರೆ. ಆ ಕೆಟ್ಟ ಶಕ್ತಿ ನಮಗೆ ಯಾವಾಗಲೂ ತಾಗ್ತಾ ಇರುತ್ತೆ. ಯಾರು ಏನೋ ಎಲ್ಲೋ ನಿಂತ್ಕೊಂಡು ಅಥವಾ ಎಲ್ಲೋ ಕುತ್ಕೊಂಡು ನಮ್ಮ ಬಗ್ಗೆ ಕೂಡ ಕಣ್ಣೀರು ಹಾಕ್ತಾ ಇದ್ದರೆ ನಮಗೆ ಏನು ನೋಡೋದಿಲ್ಲ, ದುಡ್ಡು ಕಾಸು ಕೊಡೋದಿಲ್ಲ. ಎಕ್ಸಾಂಪಲ್, ಇವಾಗ ಅಣ್ಣ ತಮ್ಮಂದರು ಹೆಣ್ಮಕ್ಳಿಗೆ ಏನಾದರೂ ನೋಡದೇ ಇದ್ದರೆ ಹೆಣ್ಮಕ್ಳು ಎಲ್ಲೋ ಕುತ್ಕೊಂಡು ನಮ್ಮನ್ನು ಒಬ್ಬಂಟಿಯಾಗಿ ಬಿಟ್ಬಿಟ್ರು ಅಂತ ಹೇಳ್ತಾರೆ ನೋಡಿ, ಹತ್ಕೊಂಡು ಕರ್ಕೊಂಡು. ಅದು ನಿಜವಾಗ್ಲೂ ತಟ್ಟುತ್ತೆ. ಆ ಥರ ಇದ್ದಾಗ ಆ ಸಮಸ್ಯೆಗಳೆಲ್ಲವೂ ಬಗೆಹರಿಯುವಂಥದ್ದು. ಅದಕ್ಕೆ ಇದು ಲೋಟ ತಗೊಂಡು ಬಂದು ಎಲ್ಲ ಮಿಕ್ಸ್ ಮಾಡಿರ್ತೀರಲ್ವ, ಮನೆಯ ಹೊರಗೆ ಬಂದುಬಿಟ್ಟು ನೀವು ಡೋರ್ ಫುಲ್ಲು ಚೆಲ್ಲಿ ಸ್ನೇಹಿತರೆ, ಅದೇನೂ ಆಗೋದಿಲ್ಲ. ಯಾಕಂದರೆ ಬಾಗಿಲು ನೀವು ಹೊರಗಡೆಯಿಂದನೇ ಹಾಕ್ಕೊಂಡು ಬಿಟ್ಟಿದ್ದೆ, ಹೊಸ್ಲು ಡೋರ್ ಮೇಲೆ ಎಲ್ಲನೂ ಅದನ್ನು ಚೆಲ್ಲಿಬಿಟ್ಟು ಆಮೇಲೆ ಮನೆಯ ಹೊರ್ಗ್ ಒಳಗಡೆ ಬರಬೇಕು. ಮನೆಯ ಹೊರ್ಗಡೆ ಹೋಗಿ ನೀವು ಇದನ್ನು ಚೆಲ್ಲಿಬಿಟ್ಟು ಬಂದು ಮನೆಯ ಒಳಗಡೆ ಇನ್ನು ಡೋರನ್ನು ಕ್ಲೋಸ್ ಮಾಡಿಕೊಂಡು ನೀವು ಮಲ್ಕೊಳ್ಳಿ. ಆಮೇಲೆ ಬೆಳಗ್ಗೆ ಎದ್ದಾಗ ನೋಡಿ ಏನೋ ಒಂದು ಖುಷಿ, ಸಂತೋಷ, ಏನೋ ಒಂದು ನೆಮ್ಮದಿ ನಿಮಗೆ ಫೀಲ್ ಆಗುತ್ತೆ. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.